Hello everyone, welcome back to Ramya vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಟುಡೇ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ ಅಲ್ಲ ತಮ್ನೈಲ್ ನೋಡಿ. ಎಸ್, ಟುಡೇ ನಮ್ಮ ಸ್ವೀಟಿ ಬರ್ಡೇ, ಜುಲೈ 11 ಅವಳ ಬರ್ಡೇ. ಮಾರ್ನಿಂಗ್ ಬೇಗ ಎದ್ದಿದ್ದಾಳೆ ಸ್ಕೂಲ್ಗೆ ಹೋಗೋಕ್ಕೆ. ಹಾಗೆ ಪೂಜೆ ಮಾಡ್ತಿದ್ದಾಳೆ ರೆಡಿಯಾಗಿ. ಅವಳಿಗೆ ಡೈಲಿ ನಮ್ಮ ಮಿಲ್ಕಿ ಬಾಯ್ ಮಾಡಿದ್ರೇ ಸಮಾಧಾನ ಆಗೋದು ಸ್ಕೂಲ್ಗೆ ಹೋಗೋಕ್ಕೆ. ಡೈಲಿ ವೆಯ್ಟ್ ಮಾಡ್ತಾಳೆ ಅವಳು ಬಾಯ್ ಮಾಡೋಕ್ಕೆ. ಪೂಜೆ ಮಾಡಿ ಟಿಫನ್ ತಿನ್ಕೊಂಡು ಆಗಲೇ ಸ್ಕೂಲಿಗೆ ಹೊರಡ್ತಿದ್ದಾಳೆ ಅವಳು. ಮಾರ್ನಿಂಗ್ 7:40 7:50ಗೆಲ್ಲ ವ್ಯಾನ್ ಬರುತ್ತೆ. ಸೊ ರೆಡಿಯಾಗಿ ಹೋಗ್ತಾ ಇದ್ದಾಳೆ. ನಾವು ಮನೆಯಲ್ಲೇ ಸಿಂಪಲ್ಲಾಗಿ ಡೆಕೋರ್ ಮಾಡ್ತಾಯಿದ್ದೀವಿ. ನಾನು, ಭಾವ, ಅಕ್ಕ ಮೂರು ಜನನೂ ಸೇರಿಕೊಂಡು ಸಿಂಪಲ್ಲಾಗಿ ಡೆಕೋರ್ ಮಾಡಿದ್ವಿ ಮನೆಯಲ್ಲಿ. ತುಂಬ ಹೆವಿಯಾಗಿ ಮಾಡಿದ್ರೆ ಅದನ್ನೆಲ್ಲ ಮತ್ತೆ ತೆಗಿಯೋಕ್ಕೂ ಪ್ರಾಬ್ಲಮ್ಮೇ ಅಲ್ಲ, ಅದರಿಂದ ಸಿಂಪಲ್ಲಾಗಿ ಮಾಡಿದ್ವಿ. ಹಾಗೆ ಈವ್ನಿಂಗ್ ಆಫೀಸಿಂದ ಬರಬೇಕಾದ್ರೆ ನಾನು ಭಾವ ಕೇಕ್ನ ಪರ್ಚೇಸ್ ಮಾಡ್ಕೊಂಬಂದ್ವಿ. ಎಷ್ಟು ಚೆನ್ನಾಗಿದೆ ನೋಡಿ ಕೇಕು. ನಿಮ್ಗೆ ಇಷ್ಟ ಆಯ್ತಾ ಇಲ್ವಾ ಅಂತ ಕಾಮೆಂಟ್ ಮಾಡಿ. ನನಗಾದರೆ ತುಂಬಾ ಇಷ್ಟ ಆಯಿತು ಡಿಸೈನು. ಫ್ಲೇವರು ಟೇಸ್ಟು ಕೂಡ ತುಂಬಾ ಚೆನ್ನಾಗಿತ್ತು. ಓಪನ್ ಮಾಡಿ ಟೀಪಾಯ್ ಮೇಲೆ ಇಡ್ತಾ ಇದ್ದಾರೆ. ನಮ್ಮ ಸ್ವೀಟಿಗೆ ಟುಡೇಗೆ 8 ಇಯರ್ಸ್ ಕಂಪ್ಲೀಟ್ ಆಗಿ 9ಗೆ ಎಂಟರ್ ಆಗ್ತಾ ಇದ್ದಾಳೆ. ಲಾಸ್ಟ್ ಟೈಮ್ ಎಲ್ಲ ಅವಳೇನೆ ಕ್ಯಾಂಡಲ್ ಎಲ್ಲ ಹಚ್ತಾ ಇದ್ಲು. ಈ ಸರಿ ಯಾಕೋ ಬೇಡ ನೀವೇ ಮಾಡಿ ಅಂತ ಹೇಳ್ತಾಯಿದ್ರು ಅವ್ರ ಡ್ಯಾಡಿಗೆ, ಅವರೇ ಹಚ್ತಾಯಿದ್ರು. ಎಷ್ಟು ಎಕ್ಸೈಟ್ಮೆಂಟಲ್ಲಿದೆ ನೋಡಿ ಅವಳ ಫೇಸು, ಫುಲ್ ಖುಷಿ. ಕೇಕ್ ಕಟ್ ಮಾಡ್ತಾ ಇದ್ದಾರೆ. ಲಾಸ್ಟ್ ಟೈಮ್ ಎಲ್ಲ ಅವಳೇನೆ ಮಾಡಿದ್ಲು. ಈ ಸರಿ ಯಾಕೋ ಸ್ವಲ್ಪ ಫಿಯರಲ್ಲಿದ್ದಾಳೆ ಅವಳು. ಅವ್ರ ಡ್ಯಾಡಿಗೆ ಹೇಳ್ತಾ ಇದ್ದಾಳೆ ನೀವೇ ಕಟ್ ಮಾಡಿ ಅಂತ. ಸುಮ್ಮನೆ ಕೈ ಹಿಡ್ಕೊಂಡು ಭಾವ ತಿನ್ನಿಸ್ತಾ ಇದ್ದರು. ಹಾಗೆ ಅವಳು ಕೂಡ ಮತ್ತೆ ತಿನ್ನಿಸಿದ್ಲು. ಈಗ ಅಕ್ಕ ತಿನ್ನಿಸ್ತಾ ಇದ್ದಾರೆ. ಹಾಗೆ ನಾನು ಕೂಡ ಅವಳಿಗೆ ಕೇಕ್ ತಿನ್ನಿಸ್ದೆ, ಅವಳು ಕೂಡ ನನಗೂ ತಿನ್ನಿಸಿದ್ಲು. ಎಲ್ಲರಿಗೂ ನಾರ್ಮಲಾಗಿ ಕೇಕ್ ತಿನ್ನಿಸಿ ಸುಮ್ಮನೆ ಆಗಿಬಿಟ್ಲು. ನನಗೆ ಮಾತ್ರ ಕೇಕ್ ತಿನ್ನಿಸಿ ಫೇಸ್ಗೂ ಕೂಡ ಅಪ್ಲೈ ಮಾಡಿದ್ಲು. ಇವಳು ಅವಳ ಫ್ರೆಂಡ್ ನವಿಷ್ಕಾ ಅಂತ, ನ್ಯೂ ಫ್ರೆಂಡು. ಪಾಪ ನಮ್ಮ ಸ್ವೀಟಿಗೆ ಮನೆ ಶಿಫ್ಟ್ ಮಾಡಿಬಿಟ್ಟು ಫ್ರೆಂಡ್ಸ್ ಎಲ್ಲ ಮಿಸ್ ಆಗಿಬಿಟ್ರು. ಹಾಗೆ ಎಲ್ರಿಗೂ ಕೊಡೋಕ್ಕೆ ಕೇಕ್ ಕಟ್ ಮಾಡ್ತಾಯಿದ್ರು ಭಾವ. ಮಿಚ್ಚರು, ಚಾಕ್ಲೇಟ್ಸು ಮತ್ತು ಕೇಕ್ನ ಎಲ್ಲರಿಗೂ ಕೊಡ್ತಾಯಿದ್ರು. ನನ್ನ ತಮ್ಮ ಮತ್ತು ನಮ್ಮ ಚಿಕ್ಕಮ್ಮ ಸ್ವಲ್ಪ ಲೇಟಾಗಿ ಬಂದರು. ನನ್ನ ತಮ್ಮ ಮತ್ತು ಸ್ವೀಟಿ ಇಬ್ಬರು ಕೇಕ್ ತಿನ್ನಿಸ್ಕೊಂಡ್ರು. ಹಾಗೆ ನಮ್ಮ ಚಿಕ್ಕಮ್ಮ ತಿನ್ನಿಸ್ತಿದ್ದಾರೆ ಈಗ. ಅವಳಿಗೆ ತಿನ್ನಿಸ್ತಾ ಇದ್ದರೆ ನಮ್ಮ ಚಿಕ್ಕಮ್ಮನ ಎಷ್ಟು ಡೀಪಾಗಿ ನೋಡ್ತಾ ಇದ್ದಾಳೆ ನೋಡಿ ನಮ್ಮ ಮಿಲ್ಕಿ. ಹಾಗೆ ಅವಳು ಕೂಡ ನಮ್ಮ ಆಂಟಿಗೆ ತಿನ್ನಿಸಿದ್ಲು. ಟುಡೇ ವ್ಲಾಗ್ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋಲ್ಲಿ ಸಿಗೋಣ. Thank you all.